ಯಾರಿಗೆ ತಾನೇ ತಿಳಿದಿಲ್ಲ ವೈಭವಯುತವಾದ vijayanagar ಸಾಮ್ರಾಜ್ಯದ ಇತಿಹಾಸ. ಶ್ರೀಕೃಷ್ಣ ದೇವರಾಯನು ಆಳಿದ vijayanagar ದ ಸಾಮ್ರಾಜ್ಯ ರಾಜಧಾನಿ ಈ hampi. ಮುತ್ತು, ರತ್ನ, ವಜ್ರ, ವೈಢೂರ್ಯಗಳನ್ನು ಬೀದಿಯಲ್ಲಿ ಮಾರುತ್ತಿದ್ದ ಶ್ರೀಮಂತ ಸಾಮ್ರಾಜ್ಯದ ರಾಜಧಾನಿ ಎಂದು ತಿಳಿದಿರುವ ವಿಷಯವೇ. ಆದರೆ hampi ಬಗ್ಗೆ ಇನ್ನೂ ಕೆಲವು ವಿಶೇಷ ಸಂಗತಿಗಳು ಕೂಡ ಇವೆ. ಇದು ವೈಜ್ಞಾನಿಕ ಜಗತ್ತನ್ನೇ ಬೆರಗುಗೊಳಿಸುವ ಹಾಗಿದೆ. ಹಂಪಿಗೂ ಪುರಾಣಕ್ಕೂ ನೀವು ಊಹಿಸದ ನಂಟಿದೆ. ನೀವು ಆಶ್ಚರ್ಯ ಪಡುವಂತಹ ಹಂಪಿಯ ಬಗೆಗಿನ ಕೆಲವು ವಿಚಾರಗಳು ಈ ರೀತಿಯಾಗಿವೆ. ಈ ವಿಚಾರಗಳು ನಿಮಗೆ ತಿಳಿದರೆ ಖಂಡಿತವಾಗಿಯೂ ನೀವು ಒಮ್ಮೆ ಹಂಪಿಗೆ ಭೇಟಿ ನೀಡೋದು ಸುಳ್ಳಲ್ಲ. ಹಾಗಾದ್ರೆ ಬನ್ನಿ, ನಿಮಗೆ ತಿಳಿಯದೇ ಇರೋ ಹಂಪಿಯ ಬಗೆಗಿನ ವಿಶೇಷ ಸಂಗತಿಗಳು ಏನು ಎನ್ನುವುದನ್ನು ತಿಳಿಯೋಣ. ಈ ಹಂಪಿಯು ರಾಮಾಯಣದಲ್ಲಿ ಬರುವ ವಾಲಿ ಮತ್ತು ಸುಗ್ರೀವರು ಇದ್ದ ಸ್ಥಳವಾಗಿತ್ತು. ಇಲ್ಲಿಗೆ ಶ್ರೀರಾಮಚಂದ್ರನು ವಾಲಿ ಮತ್ತು ಸುಗ್ರೀವರನ್ನ ಕಾಣಲು ಲಕ್ಷ್ಮಣನೊಂದಿಗೆ ಅನೇಕ ಬಾರಿ ಬಂದಿದ್ದನಂತೆ. ವಾನರ ರಾಜ ಸುಗ್ರೀವ ವಾಸ ಮಾಡುತ್ತಿದ್ದ ಗುಹೆಗಳು ಕೂಡ ಇಲ್ಲಿ ಇವೆ. ಸೀತಾಮಾತೆಯನ್ನ ರಾವಣನು ಅಪಹರಿಸುವಾಗ ಮಾತೆ ತನ್ನ ಒಡವೆಗಳನ್ನೇ ಇಲ್ಲಿ ಬಿಜಿ ಎಸೆದಿದ್ದರಂತೆ. ಇದರಿಂದ ಅವರು ಅಪಹರಣವಾದ ವಿಷಯ ರಾಮ ಲಕ್ಷ್ಮಣರಿಗೆ ತಿಳಿಯಲು ಸಹಾಯಕಾರಿಯಾಯಿತು. ಹಂಪಿಯಲ್ಲಿ ಕಲ್ಲಿನಲ್ಲಿ ಕೆತ್ತಿರುವ ಸೀರೆಯ ಚಿತ್ತಾರಗಳಿವೆ. ಇವುಗಳನ್ನೇ ಸೀತಾಮಾತೆಯ ಸೀರೆ ಎಂದು ಹೇಳುತ್ತಾರೆ ಜನರು. ಯುನೆಸ್ಕೋ ಪ್ರಕಾರ ಪ್ರಪಂಚದ ಅಳಿವಿನ ಅಂಚಿನಲ್ಲಿರುವ ಪಾರಂಪರಿಕ ಪ್ರದೇಶಗಳಲ್ಲಿ hampi ಒಂದು. ವೈಭವದಲ್ಲಿ ಪ್ರಪಂಚದ ಎರಡನೇ ಸ್ಥಾನದಲ್ಲಿದ್ದ hampi ಇಂದು ಹಾಳು ಹಂಪಿಯಾಗಿ ಬದಲಾಗಿರುವುದು ವಿಷಾದಕರ ಸಂಗತಿಯಾಗಿದೆ. hampi ಆರು ನೂರು ವರ್ಷಗಳ ಹಿಂದಿನ ಪುರಾತನ ಸ್ಥಳ. ಇಲ್ಲಿರುವ ಪೇಂಟಿಂಗ್ಗಳು ತುಂಬಾ ಹಳೆಯವು. ಇಲ್ಲಿನ ಚಿತ್ರಕಲೆ, ವಾಸ್ತುಶಿಲ್ಪಕ್ಕೆ ಯಾವುದೂ ಸರಿಸಾಟಿ ಇಲ್ಲ. ಇನ್ನು ಹಂಪಿಯಲ್ಲಿ ನೋಡಬೇಕಾದದ್ದು ಬಹಳಷ್ಟಿದೆ. ಇಪ್ಪತ್ನಾಲ್ಕು ಚದರ ಮೀಟರ್ನಷ್ಟು ದೊಡ್ಡದಾದ ನಗರಿ ಈ hampi. vijayanagar ದಲ್ಲಿ ಇದು ಅತಿ ದೊಡ್ಡ ಟಂಕಸಾಲೆ ಇದ್ದದ್ದು. ಈ ಹಂಪಿಯಲ್ಲಿ vijayanagar ದಲ್ಲಿ ಉಪಯೋಗಿಸುತ್ತಿದ್ದ ನಾಣ್ಯಗಳು, ವಜ್ರಗಳು, ಅದರ ಮೇಲೆ ಮುದ್ರಿತವಾಗಿದ್ದ ಚಿತ್ತಾರಗಳನ್ನ ಇಂದಿಗೂ ಈ ದೇವಾಲಯದ ಗೋಡೆಗಳಲ್ಲಿ ಕೆತ್ತನೆಯಲ್ಲಿ ನೀವು ನೋಡಬಹುದು. ನಮ್ಮ hampi ತುಂಬಾ ಪುರಾತನವಾದ ದೇವಾಲಯ. ಪುರಾತನ ಕಾಲದ ಸಂಸ್ಕೃತಿ, ಕಲೆಯನ್ನ ನೀವು ಇಂದಿಗೂ ಈ ದೇವಾಲಯದಲ್ಲಿ ನೋಡಬಹುದು. ಇನ್ನು hampi ನಮ್ಮ ಹಿಂದೂ ಧರ್ಮದ ಪರಂಪರೆ ಪ್ರತೀತಿಯನ್ನ ಎತ್ತಿ ಹಿಡಿಯುತ್ತದೆ. ಹಂಪಿಯಲ್ಲಿರುವ ಹಜಾರ ರಾಮ್ ಮಂದಿರ್ ಹಿಂದೂ ಪರಂಪರೆಯ ಬಗ್ಗೆ ಸಾಕಷ್ಟು ಹೇಳುತ್ತದೆ. ಸಾವಿರಾರು ಬರಹಗಳು, ಕೆತ್ತನೆಗಳು, ಚಿತ್ತಾರಗಳು ಇಲ್ಲಿ ಕಂಡುಬರುತ್ತವೆ. ಇಲ್ಲಿಯ ಕೆತ್ತನೆಗಳಲ್ಲಿ ರಾಮಾಯಣ, ಮಹಾಭಾರತಗಳ ಬಗ್ಗೆಯೂ ಉಲ್ಲೇಖ ಇದೆ. ಭಾರತದಲ್ಲಿ ಪೂಜೆ ನಡೆಯುತ್ತಿರುವ ತುಂಬಾ ಪುರಾತನ ದೇವಾಲಯಗಳ ಪೈಕಿ ಹಂಪಿಯೂ ಒಂದು. ಇಲ್ಲಿ ಪಂಪಾವತಿ ಮತ್ತು ವಿರೂಪಾಕ್ಷ ದೇವಾಲಯವಿದೆ. ಈ ದೇವಾಲಯ ಎತ್ತರ ನೂರ ಇಪ್ಪತ್ತು ಅಡಿ. ಇಲ್ಲಿ ಎತ್ತರವಾದ ಶಿವಲಿಂಗ ಇದೆ. ಇದರ ಜೊತೆಗೆ ಭುವನೇಶ್ವರಿ ಹಾಗೂ ಪಂಪದೇವರ ವಿಗ್ರಹಗಳು ನೆಲೆಸಿವೆ. ವಿರೂಪಾಕ್ಷ ಎಂದರೆ ಮೂರು ಕಣ್ಣುಗಳನ್ನು ಹೊಂದಿರುವ ಶಿವ ಎಂದು ಅರ್ಥ. ಏಳನೇ ಶತಮಾನದಲ್ಲಿ ವಿರೂಪಾಕ್ಷನಿಗೆ ಪೂಜೆ ನಡೀತಿತ್ತು. ಇಂತಹ ಹಿಂದೂ ಆಚಾರ ವಿಚಾರಗಳನ್ನು ಹೊಂದಿರುವ ಪುಣ್ಯ ಸ್ಥಳ ಹಂಪಿಯಾಗಿದೆ. ಇಲ್ಲಿ ಮೂರು ತಲೆಗಳು ಇರುವ ನಂದಿಯೂ ಇದ್ದಾನೆ. ಇದು ನೋಡಲೇಬೇಕಾದ ಸ್ಥಳವಾಗಿದೆ. ಅಷ್ಟೇ ಅಲ್ಲದೆ ಇಲ್ಲಿ ಎಲ್ಲಾ ದೇವಾಲಯಗಳಲ್ಲಿ ಇರುವಂತಹ ಒಂದು ಆನೆ ಇದೆ. ಅದು ಇಲ್ಲಿಗೆ ಬರುವ ಜನರನ್ನ ಆಶೀರ್ವದಿಸುತ್ತದೆ. ಇನ್ನು ಇದು ವೈಜ್ಞಾನಿಕ ವಿಸ್ಮಯಗಳಿಗೆ hampi ಸಾಕ್ಷಿಯಾದ ಸ್ಥಳವಾಗಿದೆ. ಈ ದೇವಾಲಯದ ಹಿಂದಿನ ಭಾಗದಲ್ಲಿ ಹೋದ್ರೆ ಅಲ್ಲಿ ಒಂದು ಕೋಣೆ ಇದೆ. ಆ ಕೋಣೆಯಲ್ಲಿ ಗೋಡೆಯು ಸೀಳಿಕೊಂಡಿದೆ. ಸೂರ್ಯನ ಕಿರಣಗಳು ಆ ಮೂಲಕ ಬರುತ್ತವೆ. ಇಲ್ಲಿ ಬೀಳುವ ಗೋಪುರದ ನೆರಳು ತಲೆ ಕೆಳಗಾಗಿ ಇರುತ್ತದೆ. ಇದು ನಿಜವಾಗಿ ವೈಜ್ಞಾನಿಕವಾಗಿ ವಿಸ್ಮಯವಾದಂತಹ ಸಂಗತಿ. ಇನ್ನು ಇಲ್ಲಿ ಹೇಮಕೂಟ ಎಂಬ ಸ್ಥಳ ಇದೆ. ಇಲ್ಲಿ ಶಿವನು ಮನ್ಮಥನನ್ನ ಭಸ್ಮ ಮಾಡಿದ ಸ್ಥಳ ಎಂದು ಹೇಳುತ್ತಾರೆ. ಇಲ್ಲಿ ನೀವು ಅಪರೂಪವಾದ ಗಣೇಶನ ವಿಗ್ರಹ ಕೂಡ ನೋಡಬಹುದು. ಇದು ಬೇರೆಯ ಗಣೇಶನ ವಿಗ್ರಹಗಳಿಗಿಂತ ಭಿನ್ನವಾಗಿದ್ದು, ವಿಗ್ರಹ ಎತ್ತರವಾಗಿದ್ರೂ ಸಹ ಈ ಗಣೇಶನನ್ನ ಕರೆಯುವುದು ಮಾತ್ರ ಸಾಸಿವೆ ಕಾಳು ಗಣೇಶ ಅಂತ. ಇದು ತುಂಬಾ ಸುಂದರವಾದ ಅಪರೂಪದ ಗಣೇಶನ ವಿಗ್ರಹವಾಗಿದೆ. ಇಲ್ಲಿ ಮನಸ್ಸಿಗೆ ತಂಪೆನಿಸುವ ತುಂಗಭದ್ರಾ ನದಿ ಇದೆ. ತೆಪ್ಪದಲ್ಲಿ ನೀವು ಈ ನದಿಯ ವಿಹಾರ ಮಾಡಬಹುದಾಗಿದೆ. ಈ ತೆಪ್ಪದಲ್ಲಿ ಐದರಿಂದ ಆರು ಜನ ಕೂತು ನದಿಯನ್ನು ದಾಟಬಹುದು. ಇನ್ನು ಎರಡ್ ಸಾವಿರದ ಹದಿನೈದರಲ್ಲಿ ಅತಿ ಹೆಚ್ಚು ಜನ ಗೂಗಲ್ ನಲ್ಲಿ ಸರ್ಚ್ ಮಾಡಿರುವ ಸ್ಥಳ ಇದಾಗಿದೆ. ಅತಿ ಹೆಚ್ಚು ಜನ ಇಷ್ಟಪಡುವ ಐತಿಹಾಸಿಕ ಸ್ಥಳ ಇದಾಗಿದೆ. ಇನ್ನು ಕಮಲ್ ಮಹಲ್, ಲೋಟಸ್ ಮಹಲ್ ಸೇರಿದಂತೆ ಅನೇಕ ಮಹಲ್ಗಳು ಇರುವ ಸ್ಥಳ ಹಂಪಿಯಾಗಿದೆ. ತುಂಬಾ ಸುಂದರವಾಗಿದ್ದು ಆಗಿನ ಕಾಲದ ರಾಣಿಯರು ಇರಲು ಕಟ್ಟಿದ ಮಹಲುಗಳಾಗಿವೆ. vijayanagar ಕಾಲದಲ್ಲಿ ಚಿನ್ನ, ಬೆಳ್ಳಿ ಮುಂತಾದವುಗಳನ್ನು ಮಾರುತ್ತಿದ್ದ ಮಾರುಕಟ್ಟೆಯ ದಾರಿಗಳು ಕೂಡ ಇಂದಿಗೂ ನಾವು ಇಲ್ಲಿ ನೋಡಬಹುದು. ಇಲ್ಲಿ ಧನ ವ್ಯಾಪಾರಗಳು ನಡೆಯುತ್ತಿರುವುದು ವಿಶೇಷವಾಗಿದೆ. ವಿರೂಪಾಕ್ಷ ದೇವಾಲಯದಲ್ಲಿ ಸಂಗೀತ ಸ್ವರಗಳು ಬರುವ ಕಂಬಗಳಿವೆ. ಈ ದೇವಾಲಯದ ಒಂದೊಂದು ಕಂಬದಲ್ಲೂ ಒಂದೊಂದು ಸ್ವರಗಳು ಬರುತ್ತವೆ. ಇಡೀ ಪ್ರಪಂಚದಲ್ಲಿ ಇಂತಹ ಸಂಗೀತನಾದ ಬರುವ ಕಂಬಗಳನ್ನ ನೋಡಲು ಸಾಧ್ಯವೇ ಇಲ್ಲ. ಅಂತಹ ವಿಶೇಷ ಅಚ್ಚರಿಯನ್ನ ನೋಡಲು ನಮಗೆ ಪ್ರಪಂಚದಲ್ಲಿ ಯಾವುದೇ ಸ್ಥಳ ಕೂಡ ಇಲ್ಲ. ಇದನ್ನು ಹೇಗೆ ಮಾಡಿದ್ರು ಎನ್ನುವುದು ಸಹ ಇಂದಿಗೂ ವಿಜ್ಞಾನಕ್ಕೆ ನಿಲುಕದ ವಿಷಯವಾಗಿದೆ. ಸೀತೆಯನ್ನ ಹುಡುಕಿಕೊಂಡು ರಾಮ ಲಕ್ಷ್ಮಣರಲ್ಲಿ ಅನೇಕ ಬಾರಿ ಬಂದಿದ್ರಂತೆ. ಇಲ್ಲಿ ಲಕ್ಷ್ಮಣನ ಬಾಣದಿಂದ ಮಾಡಿದ ಗುಹೆಯನ್ನು ಸಹ ನೋಡಬಹುದು. ಇಲ್ಲಿರುವ ವಾಸ್ತುಶಿಲ್ಪ ತುಂಬಾ ವಿಶೇಷವಾದದ್ದು, ವಿಭಿನ್ನವಾದದ್ದು. ಒಮ್ಮೆ ಎಲ್ಲರೂ ಈ ದೇವಾಲಯದ ವಾಸ್ತುಶಿಲ್ಪವನ್ನ ನೋಡಲೇಬೇಕು. ಇದು ಭಾರತೀಯ ಸಂಸ್ಕೃತಿಯ ಪರಂಪರೆ ಹಿಡಿದ ಕೈಗನ್ನಡಿಯಾಗಿದೆ. ಇಂತಹ ವಿಶೇಷಗಳನ್ನ ಹೊಂದಿರುವಂತಹ ಭಾರತದ ಐತಿಹಾಸಿಕ ಹಾಗೂ ಪಾರಂಪರಿಕ ಸ್ಥಳವಾದ ಹಂಪಿಗೆ ಪ್ರತಿಯೊಬ್ಬರು ಒಮ್ಮೆ ಭೇಟಿ ಕೊಡಲೇಬೇಕು ಮತ್ತು ಅಲ್ಲಿರುವ ವಿಶೇಷಗಳ ಬಗ್ಗೆ ತಿಳಿದುಕೊಂಡು ಒಮ್ಮೆ ಕಣ್ತುಂಬಿಕೊಳ್ಳಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.